ಇನ್ನು ಮುಂದಿನ ಪದ್ಯದಲ್ಲಿ ವೇದಕ್ಕೆ ಅಭಿಮಾನಿಗಳಾಗಿರ್ತಕ್ಕಂತಹ ಸರಸ್ವತೀ ದೇವಿಯರ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಚತುರ್ಮುಖ ಬ್ರಹ್ಮದೇವರ ಪತ್ನಿಯಾಗಿರ್ತಕ್ಕಂತಹ ಸರಸ್ವತೀ ದೇವಿಯರು, ಅವರನ್ನ ವಿಶೇಷವಾಗಿ ಜಗನ್ನಾಥದಾಸರು ಸ್ತೋತ್ರ ಮಾಡ್ತಾರೆ. ಚತುರವದನ ರಾಣಿ ಅತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತತಿಗಳಿಗಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನತಿಸಿ ಬೇಡುವೆ ಜನನಿ ಲಕುಮೀಪತಿಯ ಗುಣಗಳ ತುತಿಪುದಕ್ಕೆ ಸನ್ಮತಿಯ ಪಾಲಿಸಿ ನೆಲೆಸುನಿ ಮದ್ವದನ ಸದನದಲ್ಲಿ. ಚತುರವದನನ ರಾಣಿ ಅತಿರೋಹಿತ ವಿಮಲ ವಿಜ್ಞಾನಿ ನಿಗಮ ಪ್ರತತಿಗಳಿಗೆ ಅಭಿಮಾನಿ ವೀಣಾಪಾಣಿ ಬ್ರಹ್ಮಾಣಿ ನತಿಸಿ ಬೇಡುವೆ ಜನನಿ ಲಕುಮೀಪತಿಯ ಗುಣಗಳ ತುತಿಪುದಕ್ಕೆ ಸನ್ಮತಿಯ ಪಾಲಿಸಿ ನೆಲೆಸು ನೀ ಮದ್ವದನ ಸದನದಲ್ಲಿ. ಸರಸ್ವತೀ ದೇವಿಯರು ಚತುರ್ಮುಖ ಬ್ರಹ್ಮದೇವರ ನೀತ ಪತ್ನಿಯರಾಗಿದ್ದಾರೆ. ಚತುರವದನನ ರಾಣಿ, ಚತುರವದನನ ಅಂದ್ರೆ ನಾಲ್ಕು ಮುಖಗಳನ್ನ ಹೊಂದಿರತಕ್ಕಂಥವರು ಚತುರ್ಮುಖ ಬ್ರಹ್ಮದೇವರು. ಅವರಿಗೆ ರಾಣಿ ಪತ್ನಿಯಾಗಿರ್ತಕ್ಕಂಥವರೇ. ಅತಿರೋಹಿತ ವಿಮಲ ವಿಜ್ಞಾನಿ, ಇವರ ಜ್ಞಾನಕ್ಕೆ ಎಂದೆಂದೂ ತಿರೋಧಾನ ಇಲ್ಲ. ಪರಿಶುದ್ಧವಾಗಿರತಕ್ಕಂತಹ ಜ್ಞಾನವನ್ನ ಹೊಂದಿದ್ದಾರೆ. ವಿಮಲ ವಿಜ್ಞಾನಿ, ವಿಮಲ ಅಂತಂದ್ರೆ ಶುದ್ಧವಾಗಿರ್ತಕ್ಕಂತಹ ವಿಶೇಷವಾದ ಜ್ಞಾನವನ್ನ ಹೊಂದಿದ್ದಾರೆ. ಅದು ಎಂಥದ್ದು ಅಂತಂದ್ರೆ ಅದಕ್ಕೆ ಅತಿರೋಹಿತ ಅಂತಂದ್ರು. ಅದಕ್ಕೆ ಯಾವತ್ತೂ ತಿರೋಧಾನ ಇಲ್ಲ. ಅದಕ್ಕೆ ಪ್ರಳಯ ಕಾಲೇಪಿ ಪ್ರತಿಭಾತ ಪರಾವರಾಹ ಅಂತ. ಪ್ರಳಯ ಕಾಲದಲ್ಲೂ ಕೂಡ ಭಗವಂತನ ಬಗ್ಗೆ ಇವರಿಗೆ ಎಚ್ಚರಿಕೆ ಇದ್ದೇ ಇರುತ್ತೆ. ಇವರ ಜ್ಞಾನಕ್ಕೆ ಎಂದೆಂದೂ ತಿರೋಧಾನ ಆಗೋದಿಲ್ಲ. ಯಾರಿಗೆ? ಪರಶುಕ್ಲ ತ್ರಯರಿಗೆ. ಅದಕ್ಕೆ ಪರಶುಕ್ಲ ತ್ರಯರು ಅಂತ ಅವರಿಗೆ ಕರೆದಿತ್ತು. ಶುಕ್ಲ ಅನ್ನೋ ಶಬ್ದಕ್ಕೆ ಶುದ್ಧ ಅಂತ ಅರ್ಥ. ವಾದಿರಾಜರು ಹಾಗೆ ತಿಳಿಸಿದ್ದಾರೆ. ಹೀಗೆ ಪರಶುಕ್ಲ